ಈಗ ಬಾಲ್ ಹಚ್ಚಿ ಹೊಡಿಬೇಕಂತ ಹೊಡೆದ್ರೆ ಕಟ್ಟಿ ಲಾಸ್ಟಲ್ಲಿ ಹೋಗ್ಬೇಕದು. ಎಷ್ಟು ದೂರ ಆಯ್ತು ಮೂರು ಟ್ರೈ ಮಾಡ್ತೀನಿ, ಹತ್ತು ನೋಡಮ್ಮ ಎಲ್ಲಿ ಗಂಟೆ ಹೊತ್ತು ನೋಡಮ್ಮ ಬರ್ರಿ. ಹತ್ತಲಿಲ್ಲ, ಒಂದಾಯ್ತು. ಹ್ಞೂ ಬಾಲ್ ಇದೇನೋ ಹಾರ್ಡ್ ಇರ್ಬೇಕಾಗಿತ್ತು. ಅಡ್ಡ ಅದು ಶಾರ್ಟ್ ಬೀಳದು ಬಿತ್ತಂದ್ರೆ ನೋಡ. ಒನ್ ಟಚ್ ಆಯ್ತು ಬಾಲ. ಫೈನಲಿ ಚಲೋ, ಫೈನಲ್ ಐತಿ. ಬಾಲ್ ಹುಡ್ಕೊಂಡ್ ಬರ್ಬೇಕು, ಬರ್ಲಿ ಇರು, ಬರ್ತಾರು. ಬಾಲ್ ಹುಡ್ಕೊಂಡ್ ಬರ್ತಾಯಿರು. ಹೋಯ್ತು ಬಂದೆ, ಬಟ್ ನಾ ಹೊಡೆದಿದ್ದ ಜಾಗಕ್ಕೆ ಹೋಗೋದಿಲ್ಲ ಗೊತ್ತಿಲ್ಲ. ನೋಡ ಇರ್ತಾಗ ಹೋಗ್ಯದ ನೋಡ ಬೇರೆ. ಯಪ್ಪ, ಹುಲ್ಲಂದ್ರೆ ಹುಲ್ಲ, ಸೀದಾ ಸೀದಾ ಈ ಲೊಕೇಶನ್ ಬಂದು ಹೈಟ್ ಬಂದು ಬಾಲ್, ಅಲ್ಲಲ್ಲ ಕೀಲ್ ಬಂದು ಬಾಲ್ ಈ ಹುಲ್ಲ. ಹ್ಞೂ ನಾನು ನೋಡಿದ್ದೆ ಈ ಲೊಕೇಶನ್ ಬಂದು. ಅಲ್ಲ ಅಲ್ಲಿಂದ ಬಾಲ್ ಹೊಡೆದೆವು, ಬಾಲ್ ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಕುಂತದ ಈಗ. ಇಲ್ಲಿ ನೋಡ್ರಿ, ಇಲ್ಲದ ಹುಲ್ಲಿಂದ ಇಲ್ಲಿ ಬಂದು ಎಷ್ಟು ಹುಲ್ಲೆಲ್ಲ ಸಾಫ್ ಮಾಡಿದೆ ತೋರ್ಸು ಬಾಲ್ ಸಿಗುತ್ತೆ ಈಗ ನೋಡ್ರಿ. ಇವ್ರು ಹೊಲ ಎಲ್ಲ ಸಾಫ್ ಮಾಡ್ದೇವಪ್ಪ, ಅಲ್ಲಿ ಪೂರ ಹುಲ್ಲು ಗಿಲ್ಲೆಲ್ಲ ಸಾಫ್ ಮಾಡಿ ಬಾಲ್ ಹುಡ್ದೇವಿ ಜಾಗದಾಗ. ನೋಡ್ರಿ ಹೆಂಗೆ ಮಾಡಿದೆ ಒಂದು ದನ ತುಳ್ದಂಗೆ ತುಳಿದು ಬಿಟ್ಟಿದೆ ಎಲ್ಲ ಕಟ್ ಮಾಡಿ. ಚಲೋ ಬರ್ರಿ. ಈಗ ಸೋಮನ್ ಟಾಸ್ಕ್ ಕೊಡ್ತೆ, ಸೋಮಿಗೆ ಹೆಂಗೆ ಕೊಡ್ತೆ, ಇದು ಓಪನ್ ಹೊಲ್ದಾಗ ಕೊಡ್ತೆ, ಫುಲ್ ಅಲ್ಲಿ ಗಂಟೆ ಓಪನ್ ಐತಿ. ಈ ಹೊಲ್ದಾಗ ಟಾಸ್ಕ್ ಕೊಡ್ತೇವ, ನೀವು ಮೂರು ಬಾಲ್ ಚಾನ್ಸಪ್ಪ. ಹೊಡಿತಿ ಮೂರು ಬಾಲ್ನಾಗ ರೈಟ್?
ಹಾಂ ಹಾಂ
ಚಲೋ, ಸೂರ್ಯನ ಬ್ರೈಟ್ನೆಸ್ ಉಂಟದ ಕನ್ನಿ ಬಾ. ಈಗ ಅಲ್ಲಿ ಕೆಳಗಿಂದು ಕೆಳಗಿಂದ ಹೊಡಿತೇವಪ್ಪ ಇವಾಗ, ಗಾಳಿ ಭಾಳ ಅದ. ಚಲೋ ಬಾನೋ. ಹ್ಞೂ ಚಲೋ, ಇಲ್ಲ ಹೋಗಿ ಹೋಗ, ಅದು ಅಲ್ಲಿ ಹೋಗು ಹೊಲ್ದಾಗ ಹೊಡಿಯಾ.
ನೀನು
ಈಗ ಈಗ ಅಲ್ಲಿಲ್ಲ ಕಲ್ಲು, ಆ ನೆಳ್ಳ ಹೋಗಲ್ಲಿ.
ಫುಲ್ಲು.
ಹಾಂ, ಯಾಕೆ ಹೊಡೆದ್ರು ಹೊಲ್ದಾಗ ಹೋಯ್ತದ. ಏಯ್ ಎತ್ತುಗಳು ಭೀ ಮೈಸ್ಬೇಕು, ಈ ಕಡೆ ಆಟ ಭೀ ಆಡ್ಬೇಕು. ಹಾಂ, ಈ ಕಡೆ ಹೊಲ್ ತಕ ಹೋಯ್ತದ. ಹಾಂ ಹಾಂ, ಅಯ್ಯೋ ಹೋಗಿಲ್ಲ ಇನ್ನು ಅಲ್ಲಿ ತಕ.
ಒಂದೇ ಶಾಟಿಗೆ ಹೊಡೆದಪ್ಪ ಇವ. ನಾವು ಮೂರು ತೊಗೊಂಡ್ರೆ ಅವ ಒಂದು ತೊಗೊಂಡ. ನೋಡ್ರಿ ರೋಡ್ ನಡ್ದನಲ್ಲ ತರಕ್ಕೆ. ಏನು ಹೊಲ ಎಲ್ಲ ಖಾಲಿ ಅದ ಮಗನ ಬಿತ್ತಿದಾರೆ ಇವಾಗ ಕತ್ತರ್ಸಿ ಆಟಾಡಿ ಬಿಡೋದು. ಏ ಮತ್ತೆ ಹೋಯ್ತದೋ ಶಿವ. ಮತ್ತೊಂದು ಟೆಸ್ಟ್ ಮಾಡತ್ತಾನ, ಮತ್ತೆ ಹೊಡೆದ. ಹಾಂ ಈಗ ಕ್ರಾಸ್ ಐತೆ ನೋಡು, ಇವಾಗ ಪಕ್ಕ ಕ್ರಾಸ್ ಐತಿ ಇವಾಗ. ಏ ಊರ ಬಿಸಿಲು ಬಕ್ಕುಳದಪ್ಪ, ಮಳೆ ಬಿದ್ರೂ ಒಳಗೆ ದಗಿ ಭಾಳ ಅದ, ಹೇಳಕ್ಕಾಗಲ್ದು ಇಲ್ಲಿಂದ ಪರಿಸ್ಥಿತಿ. ಬನೋ ಸಾಕ್ ಬಾ. ಇವತ್ತು ನಮ್ಮ ಡ್ಯೂಟಿ ದನ ಮೈಸದಪ್ಪ. ಇವತ್ತ ದನಗಳು ಮೈಸ್ಲಕ್ಕೆ ಹಚ್ಚಾರ ಇವತ್ತು. ನೋಡ್ರಿ ಬಿಸಿಲು ಹೆಂಗೆ ಬಿಡ್ಲತ್ತ ಇವಾಗ. ಆ್ಯಕ್ಚುಲಿ ಟೈಮು ಕರೆಕ್ಟ್ ಆರು ಗಂಟೆ ಈವ್ನಿಂಗ್. ಎಷ್ಟು ಬಿಸಿಲು ಅದ ನೋಡ್ರಿ ಇನ್ನು. ನೋಡ್ರಿ ಸೂರ್ಯ ಸೂರ್ಯ ಹೆಂಗೆ ಕಣ್ಣಿಗೆ ಉಡ್ಲಿ ಆತನ್. ಸುಕ್ ಸುಕ್ ಹ್ಞೂ ಕರೆಕ್ಟ್ ಆರು ಗಂಟೆ ಇವಾಗ. ಆರು ಗಂಟೆ ಇಟ್ಟು ಬಿಸಿಲು ಅದ.
ನೋಡ್ರಿ ಮನೇಲಿ ಪಾನಿಪುರಿ ಮಾಡಿದರು, ಹೊರಗಡೆ ಹೋಗ್ಬರೋ ಹೊಲಕ್ಕೆ ಹೋಗ್ಬರೋ ಗಂಟೆನೇ ನೋಡ್ರಿ ಪಾನಿಪುರಿ ಮಸಾಲೆ ಎಲ್ಲ ಮಾಡಿದರು. ಮನೇಲಿ ಯಾವ ಥರ ಮಾಡ್ತೀವಿ ಆ ಥರ ಮಾಡಿದರು. ನಾರ್ಮಲ್ ಸಿಂಪಲ್ ಈರುಳ್ಳಿ ಎಲ್ಲ ಹಚ್ಬಿಟ್ಟು ನೋಡಿ ಇದು ಈ ಥರ ಮಾಡಿದ್ರು. ಇದು ನೋಡಿ ರಸಮ್ಮು ಪಾನಿಪುರಿ ಇಷ್ಟು ರೆಡಿಮೇಡ್ ಪಾನಿಪುರಿ. ಚಲೋ ಬನ್ನಿ. ಅದೇ ಟೈಮ್ನಾಗ ಮತ್ತು ನೇರಳೆ ಹಣ್ಣು ತೊಗೊಂಬಂದ್ರು. ಆ ಕವರ್ ಅಂತೂ ಬಿಚ್ಚಕ್ಕೆ ನಾನಂತೂ ಸುಸ್ತಾಗೋಯ್ತು. ಅದು ಗಂಟು ಯಾವ ಥರ ಹಾಕಿದ್ರೆ ನಂಗೆ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಆಮೇಲೆ ಏನು ಮಾಡಿದೆ, ಟ್ರೈ ಮಾಡಿದಷ್ಟು ಮಾಡಿದೆ, ಸ್ವಲ್ಪ ಹೊತ್ತು ಬರಲಿಲ್ಲ. ಆಮೇಲೆ ಹಾಗೆ ಟ್ರೈ ಮಾಡ್ಕೊಂಡು ಮಾಡ್ಕೊಂಡು ಲಾಸ್ಟಲ್ಲಿ ಒಂದು ಚಾಕು ಥರ ಕೇಳ್ದೆ, ಚಾಕು ಹಚ್ಚಿ ಕಟ್ ಮಾಡೋಣಂತೆ. ಬರಲಿಲ್ಲ, ಅದು ಗಂಟೆ ಯಾವುದೋ ಥರ ಬಿದ್ದಿತ್ತು ಅದು ನೋಡಿ, ಅದು ಬಟ್ ಬರಲಿಲ್ಲ. ಒಂದು ಕವರ್ ಫುಲ್ ಇದು ನೇರಳೆ ಹಣ್ಣು. ಇವತ್ತು ನಾನೇನು ಮಾಡಿದೆ, ಒಂದು ಚಾಕು ಥರ ಕೇಳಿದ್ದು ನಮ್ಮ ರಾಜುಗೆ, ಚಾಕು ತಂದು ಕೊಟ್ಟ. ಇವಾಗ ಅದಕ್ಕೆ ಕಟ್ ಮಾಡ್ತೀನಿ ನೋಡಿ. ಕಟ್ ಮಾಡೋಕೆ ಶುರು ಹಚ್ಕೊಂಡು ನೋಡಿ, ಕಟ್ ಮಾಡೇ ಬಿಟ್ಟು ಅಷ್ಟು ಫುಲ್ ಒಂದು ಗಂಗ್ಳು ಬಂದು ಗಂಗಳ ತಂದಿದ್ರು, ದಪ್ಪ ದಪ್ಪ ಚೆನ್ನಾಗಿದ್ವು ಎಲ್ಲ. ನೋಡಿ ಬರ್ತೀನಿ ಕವರ್ ಮೇಲೆ ಬರಕ್ದು ಹೆಂಗಿದೆ ನೋಡಿ. ಎಲ್ಲ ಕವರಲ್ಲಿ ಜಾಸ್ತಿ ವೇಟ್ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಒಂದೊಂದು ಒಡೆದು ಹೋಗಿದ್ದಾವೆ. ನಾನು ಬೆಂಗಳೂರಾಗಿದ್ದೆ ತಿಂದಿದ್ದೆ ಒಂದು ವೀಡಿಯೋ ಇದು ಮಾಡಿದ್ದು ನೋಡಿ, ಅದು ಯಾರ ಮೇಲೆ ಹಾರಿಸ್ಬಿಟ್ಟು ತಿಂತಾನಂತ ಹೇಳ್ಬಿಟ್ಟು. ಆ ವೀಡಿಯೋದಲ್ಲಿ ಇದೇ ಹಣ್ಣಿರೋದು ನೋಡಿ ಎಷ್ಟಿದಾವೆ. ಹಾಗೆ ಅದ್ರ ಜೊತೆ ಪಾನಿಪುರಿನೂ ಕೊಟ್ಟರು. ಮತ್ತು ಪಾನಿಪುರಿ ಬಿಡ್ಬೇಕಂತ ಈಗ ಎರಡು ಇದ್ದ ಸಲ ಫಸ್ಟ್ ಪಾನಿಪುರಿ ತಿಂದ್ಬಿಟ್ಟು ಆಮೇಲೆ ಅದು ತಿಂದೆ. ಚಲೋ ಬನ್ನಿ, ಮಸಾಲೆ ಎಲ್ಲ ಹಾಕ್ಕೊಂಡು ಹಚ್ಕೊಂಡು ತಿನ್ನೋದು. ಮನೇಲಿ ಯಾವ ಥರ ಮಾಡಿದ್ರೆ ಸಿಂಪಲಾಗಿ ಮಾಡಿದ್ವಿ ಅದೇ ಥರ. ಸುಮ್ಮನೆ ಮನೇಲಿ ಅಷ್ಟೇ, ಎಲ್ಲ ಪವರ್ ಕೂಡ ಹೋಗಿತ್ತು, ಮಳೆ ಕೂಡ ಬರ್ತಿತ್ತು, ಅದಕ್ಕೋಸ್ಕರ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ಮಾಡಿರೋದು. ಚಲೋ ಚೆನ್ನಾಗಿದ್ದು ರಸಮ್ ಎಲ್ಲ ಚೆನ್ನಾಗಿ ಚೆನ್ನಾಗಿತ್ತು. ನಡಿ ಒಂದು ಬಾಯಲ್ಲಿ ಇಡ್ತೀನಿ, ಚಂದ ಅಂತ ಹೇಳೋದು ಮತ್ತೆ. ಚಲೋ ಬರ್ರಿ ಎಲ್ಲರಿಗೆ ಹಂಚ್ಬಿಟ್ರೆ ನಮಗೂ ಒಂದೊಂದು ಕೊಟ್ಟರು ನಮಗೂ ಸ್ವಲ್ಪ ಎಲ್ಲರೂ ನಾವು ಸ್ವಲ್ಪ ತಿಂದ್ವಿ.
ಚಲೋ ಬರ್ರಿ, ಒಂದು ಎಕ್ಸ್ಪೆರಿಮೆಂಟ್ ಮೇಡಮ್ ಬರ್ರಿ. ಏನಪ್ಪ ಏನಪ್ಪ ಅಂದ್ರೆ ಯಾವ ಥರ ಒಂದು ಫ್ಯಾನ್ ಮೇಡಮ್. ಬ್ಯಾಗೆ ತುಂಬ, ಬ್ಯಾಗ್ ತುಂಬ. ಚಲೋ ಒಂದು ಫ್ಯಾನ್ ಮಾಡ್ತೇವೆ, ಸಿಂಪಲ್ ಟ್ರಿಕ್, ನ್ಯಾಚುರಲ್ ಫ್ಯಾನ್ ತೋರಿಸ್ತೀನಿ ಬರ್ರಿ. ಒಂದು ಪೇಪರ್ ತೊಗೊಂಡು ಪೇಪರ್ ಕಟ್ ಮಾಡಬೇಕು. ಪೇಪರ್ ಕಟ್ ಮಾಡಿ ಒಂದು ಮುಳ್ಳಿನ ಕಡ್ಡಿ ತೊಗೋಬೇಕು. ಕಡ್ಡಿ ತೊಗೊಂಬಿಟ್ಟು ಅದಕ್ಕೊಂದು ಕುರಿ ಅಕ್ಕಿ ಗೊತ್ತಾ, ಕುರಿದು, ಅದಕ್ಕೆ ತೊಗೊಂಡು ಕ್ರಿಯೇಟ್ ಮಾಡ್ಬೇಕು. ಮಾಡಿ ತೋರಿಸ್ತೀನಿ ಬರ್ರಿ ಇವಾಗ ಹೆಂಗಂತೇಳಿ. ಮುಳ್ಳು ಇದು ಪೇಪರ್ ತೊಗೋಬೇಕು. ಪೇಪರ್ಗೆ ಏನು ಮಾಡಬೇಕು, ಈ ಥರ ಚುಚ್ಬೇಕು ಇದಕ್ಕೆ. ಈಗ ಚುಚ್ಬಿಟ್ಟು ಅದೆಲ್ಲ ಕುರಿ ಅಕ್ಕಿ ಅಯ್ಯೋ ತೊಗೋಬೇಕು ಕೆಳಗೆ. ನೋಡ್ರಿ ಕಟ್ಟಾಗಿ ಹೋಯ್ತು, ಈಗ ಇಲ್ಲಿ ಬಿದ್ದು ಹೋಯ್ತು. ಇದೇ ಬೇಕಾಗಿತ್ತು ನನಗೆ. ಗಾಳಿ ಯಾವ ಥರ ಬರ್ತದೆ ಆ ಥರ ಬರ್ತದೆ, ಹಂಗೆ ಸ್ಪೀಡ್ ರನ್ ಆಗ್ತದೆ. ಹ್ಞೂ ತಾ ನೋಡಿರಿ ಈ ಥರ ಇದು ಕುರಿ ಅಕ್ಕಿ, ಇದು ಕುರಿ ಅಂಡಿಕೆ ಅಂತೀರಿ ಏನಂತ ನಿಮ್ಮ ಸೈಡ್ ಗೊತ್ತಿಲ್ಲ, ಕುರಿದು ಇದು. ಈಗ ಅಂಬೋದು ಇದ್ರ ಮೇಲೆ ಚುಚ್ಚಬೇಕು ಇದಕ್ಕೆ. ನೋಡಿರಿ ಈ ಥರ ಚುಚ್ಚಬೇಕು. ಚುಚ್ಚಿಬಿಟ್ಟು ಇದಕ್ಕೆ ಈ ಥರ ಇಟ್ಕೋಬೇಕು. ನೋಡಿರಿ ಈ ಥರ ಹಿಡಿದ್ರೆ ಗಾಳಿಗೆ ರೊಟೇಟ್ ಆಗ್ತದೆ. ಇರು ನೋಡಿರಿ ರೊಟೇಟ್ ಆಗ್ತದೆ. ಆಗುತ್ತಮ್ಮ, ಆಗೋ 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 ಆಗೋ. ಹಾಂ ರೊಟೇಟ್ ಆಗತ್ತೆ ನೋಡಿರಿ. ಫುಲ್ ಸ್ಪೀಡ್ ನೋಡ್ರಿ, ಎಷ್ಟು ಸ್ಪೀಡ್ ಐತೆ ಕಿತ್ಕೊಂಡು ಹೋಯ್ತು.
ಮತ್ತೆ ರಿಟರ್ನ್ ಬೆಂಗಳೂರಿಗೆ ಹೊಂಟಿದ್ದ. ನಮ್ಮ ಗೌರ್ಮೆಂಟ್ ಬಸ್ ಅಂತೆಲ್ಲ ಬಸ್ಸಲ್ಲಂತೂ ಜನ ಇರ್ ಜನ ಜಾಸ್ತಿ ಇದ್ದರು, ಬಸ್ಸು ಕಮ್ಮಿ ಇದ್ವು. ಅದಕ್ಕೋಸ್ಕರ ಏನು ಮಾಡ್ದೆ, ಪ್ರೈವೇಟ್ ಬಸ್ ಚಾಯ್ಸ್ ಮಾಡ್ಕೊಂಡು ಕಲಬುರಗಿ ಗಂಟ. ಅವರು ಅಷ್ಟೇ ಟಿಕೆಟ್ ತೊಗೊಂಡು ತೊಗೋತಾರೆ, ಇವರು ಅಷ್ಟೇ ತೊಗೋತಾರೆ.
ಚಾಲು ಮಾಡ್ಬೇಕು
ಫ್ರೀಯಾಗಿ ಕೂತ್ಕೊಂಡ್ಬಿಟ್ಟು ಹೋಗ್ಬೋದು ಅಂದ್ಬಿಟ್ಟು.
ನೋಡ್ರಿ. ಬಸ್ಸಿನ ಫುಲ್ ಇದ್ದ ಸಲ್ಯಾಕ ನಾವು ಪ್ರೈವೇಟ್ ಬಸ್ ಚಾಯ್ಸ್ ಮಾಡ್ಕೊಂಡಿದ್ದು, ಇಲ್ಲ ಅಂದ್ರೆ ಇಲ್ಲ. ಆ ಬಸ್ ಎನಿ ಟೈಮ್ ಫುಲ್ ಬರ್ತಾವೆ. ಅದಕ್ಕೆ ಇವತ್ತು ಪ್ರೈವೇಟ್ ಬಸ್ ಚಾಯ್ಸ್ ಮಾಡ್ಕೊಂಡೆ. ಸುಮ್ಮನೆ ಯಾಕಂತ ಕಲಬುರಗಿ ಗಂಟ. ಕಲಬುರಗಿ ಹೋದ್ಮೇಲೆ ನಮ್ಮ ಟ್ರೈನ್ ಆ್ಯಸ್ ಯೂಸ್ವಲ್ ಟ್ರೈನ್ ಅದ, ಗಾಳಿ ಬರ್ತದೆ, ಆ್ಯಸ್ ಯೂಸ್ವಲ್ ಟ್ರೈನಿಗೆ ಹೋಗೋಣ. ಯಾಕಂದ್ರೆ ಗೌರ್ಮೆಂಟ್ ಬಸ್ಸಿನಾಗ ಭಾಳ ಜನ ಇರ್ತಾರೆ. ಇಲ್ಲಿ ಹುಮ್ನಾದ ಆರು ಗಂಟೆ ಬಸ್ ಇರೋದು ಭಾಳ ಕಷ್ಟ. ಬಸ್ ಭಾಳ ಇರ್ತದೆ, ಜನ ಭಾಳ ಇರ್ತಾರೆ. ಬಸ್ ಕೆಲವೊಂದು ಸರಿ ಕಮ್ಮಿ ಆಯ್ತಾವ. ಆ ಟೈಮಿಗೋಸ್ಕರ ಪ್ರೈವೇಟ್ ಬಸ್ ಚಾಯ್ಸ್ ಮಾಡ್ಕೊಂಡು ಕಲಬುರಗಿ ಗಂಟ. ಕಲಬುರಗಿ ಹೋಗ್ಬಿಟ್ಟು ಟ್ರೈನ್ ಚೇಂಜ್ ಚಲೋ ಮಾಡಿ ನೋಡ್ರಿ. ಅದ್ರೊಳಗೆಲ್ಲ ನೆರಳೆಯನ್ನು ನೋಡ್ರಿ. ಇಲ್ಲಿ ಮಳಿನೇ ಚಾಲು ಐತೆ ಆಮೇಲೆ. ಇವಾಗ ಎಷ್ಟೊತ್ತು ಬಿಸಿಲು ಇತ್ತು, ಈಗ ಮಳಿ ಚಾಲು. ಇಲ್ಲಿ ನೋಡ್ರಿ, ಇವಾಗ ತೋರಿಸ್ತೀನಿ ಹೆಂಗಾಗ್ಯದ ಅಂತ. ಇಷ್ಟೊತ್ತು ಮಳೆನೇ ಇದಿಲ್ಲ, ಇವಾಗೇ ಮಳೆ ಸ್ಟಾರ್ಟ್ ಆಯ್ತು. ಬಿಸಿಲು ಇತ್ತು, ಬಿಸಿಲಾಗೆ ಮಳೆ ನೋಡ್ರಿ. ಮಳೆ ಇದು ಕೆರೆ ಥರ ಅದ, ಅಲ್ಲಿ ಕಾಣಿಸ್ತದೆ ಮಳೆ ಬರೋದು. ಇವಾಗೆ ಸ್ಟಾರ್ಟ್ ಆಗ್ಯದ ಇನ್ನ ಮಳೆ.
ನೋಡಿ ಇಲ್ಲಿ ಕೆರೆಗೆ ಚಂದ ಕಾಣ್ತದೆ ಇವಾಗ. ಇದು ಹಳಕೇಡ್ ಕೆ ಅಂತೇಳಿ, ಹಳಕೇಡ್ ಕೆನ ಹಳಕೇಡ್ ಬಿ ಮೋಸ್ಟ್ಲಿ ಹಳಕೇಡ್ ಕೆ ಇರ್ಬೇಕು, ಎರಡು ಹಳಕೇಡು. ರಸ್ತೆ ಪಕ್ಕದಾಗ ಎಲ್ಲ ನೀರು. ಈ ಸೈಡ್ ಈ ಸೈಡ್ ಸ್ವಲ್ಪ ಮಳೆ ಬೀಳೋದು ಕಮ್ಮಿ, ಬಿಸಿಲು ಜಾಸ್ತಿ ಇರ್ತದೆ ನೋಡ್ರಿ. ಇವಾಗ ಎಲ್ಲ ಕಡೆ ಹಚ್ಚ ಹಸಿರು ಕಾಣತ್ತದ ನೋಡಿ. ಶಿವನ ಮೂರ್ತಿ ಬರ್ತದೆ ಇವಾಗ ನೋಡಿ. ಇವಾಗ ಬೆಳ್ಳಗೆ ಸ್ಲೋ ಆದ ಚಂದ ಕಾಣಿಸ್ತದೆ. ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಅಂತ ಇವಾಗ ಅಲ್ಲಿ ಕಾಣಿಸ್ತದೆ ನೋಡಿ ನಿಮ್ಗೆ ಒಂದ್ಸರಿ. ಅಲ್ಲಿ ಇವಾಗ ಫುಲ್ ತೋರಿಸ್ತೀನಿ ಬರ್ರಿ. ಸ್ಲೋ ಆಯ್ತು, ಚಲೋ ಬರ್ರಿ. ಮಳೆ ಅಂತೂ ಸ್ಟಾರ್ಟ್ ಆಗಿದೆ, ಎಲ್ಲೂ ಚಂದ ಬೀಳತ್ತ ಮಳೆ ನೋಡ್ರಿ. ಒಳಗೆ ಬರ್ತವೆ ನೀರು ಗೊತ್ತಿಲ್ಲ ನೋಡ್ರಿ. ಚಲೋ ಐತೆ ಮಳಿ. ಇಷ್ಟೊತ್ತಿದ್ದನೇ ಇದ್ದು ಮಳಿ, ಇವಾಗೆ ಸ್ಟಾರ್ಟ್ ಆಗ್ಯದ. ಮುಗೀತು ಮತ್ತೆ ಮಳಿ ಕಮ್ಮಿ ಆಯ್ತದ ಇವಾಗ. ಊರಿಗೆ ಸುಮ್ಮನೆ ಬಂದಿದ್ದೆ ಒಂದ್ ದಿವಸ, ಹೋಗ್ಬಿಡೋಣ ಅಂತ ಹೇಳಿ ಸುಮ್ಮನೆ ಕೆಲಸ ಇತ್ತು ಬಂದು ಮುಗಿಸ್ಕೊಂಡು ಹೋಗೋದು ಮತ್ತೆ.
ಅರೆ, ಇದು ಸಣ್ಣ ಬಟ್ಲಿದೆ ನೋಡಿ ನಿನ್ ಕಡೆ.
ಇಷ್ಟೇ ಮಳೆ ನೀರು ಹರಿಲತ್ತು ಇಲ್ಲೆಲ್ಲ ನೋಡ್ರಿ. ಇಷ್ಟೇ ಮಳೆ ನೀರು ಹರಿತದೆ, ಯಾಕೆ ಆಲ್ರೆಡಿ ಮಳೆ ಬೀಳತ್ತವಲ್ಲ. ಆಯ್ತು, ಬಿಸಿಲು ಕೂಡ ಅದ ಹಂಗೆ, ಬಿಸಿಲಾಗೆ ಮಳಿ, ಬಿಸಿಲು ಮಳೆ ಅಂತಾರಲ್ಲ ಆ ಥರ ನೋಡ್ರಿ. ಬಸ್ ನೀವು ನೆರಳು ಹೆಂಗೆ ಕಾಣಿಸ್ತದ ಗೋಡೆ ಮೇಲೆ ನೋಡ್ರಿ. ಎತ್ತ ಹೆಂಗದ, ದೇವ್ರ ಎತ್ ಕಾಣಿಸ್ತೀನಿ ಅಲ್ಲಿ ನೋಡ್ರಿ. ಇಲ್ಲಿಂದ ಎಲ್ಲೇ ಮಳಿ ಇಲ್ಲ, ಇಲ್ಲಿ ಮಳಿನೇ ಇಲ್ಲ ನೋಡ್ರಿ. ಎಲ್ಲ ಕುಂತ್ ಮಾತುಕತೆ ಹೇಳ್ಕೊಂಡು ಕುಂತ ಬಿಟ್ರ ರೋಡ್ ಸೈಡ್ ಎಲ್ಲ ನೋಡ್ರಿ. ಇಲ್ಲಿ ಮಳಿನೇ ಇಲ್ಲ, ಬಿಸಿಲಲ್ಲ ನೋಡ್ರಿ. ರೋಡ್ ಎಲ್ಲ ಒಣಗಿ ಹೋಗ್ತೈತಿ. ಈ ಕಡೆ ಮಳಿನೇ ಇಲ್ಲ, ಅಲ್ಲಷ್ಟೇ ಮಳೆ ಇತ್ತು. ಇಲ್ಲಿ ಪ್ರತಿಯೊಬ್ಬರು ಡ್ರೈವರು ದೇವಸ್ಥಾನ ಇದೆ ಇಲ್ಲೊಂದು ದೇವಸ್ಥಾನಕ್ಕೆ ಒಂದು ಹಾರ ಹೂವಿನ ಕಡ್ಡಿ ಹಚ್ಬಿಟ್ಟು ಶಣ್ ಮಾಡಿ ಮುಂದ್ ಗಾಡಿ ತೆಗಿತಾರೆ ಪ್ರತಿಯೊಬ್ರು ನೋಡಿ. ಇವಾಗ ಗಾಡಿ ಮೂವ್ ಆಯ್ತದೆ. ಆಲ್ರೆಡಿ ಡ್ರೈವರ್ ಅಲ್ಲಿ ಹೂವಿನ ಹಾರ ಇಟ್ಬಿಟ್ಟು ಶಣ್ ಮಾಡಿದ್ದಾರೆ ಇವಾಗ. ಆಲ್ಮೋಸ್ಟ್ ಇಲ್ಲಿ ಭಾಳ ಜನ ಈ ಸೈಡ್ ನಮ್ದು ಬೀದರ್, ಕಲಬುರಗಿ, ಹೈದ್ರಾಬಾದ್ ಹೋಗೋ ಜನಗಳು ಭಾಳ ಜನ ಇಲ್ಲಿ ದರ್ಶನ ತಗೊಂಡ್ಬಿಟ್ಟು ಹೋಗ್ಬಿಡ್ತಾರೆ ನೋಡಿ. ಬಸ್ ಮೂವ್ ಆಗತ್ತೆ ಇವಾಗ, ಯಾಕಂದ್ರೆ ಇವಾಗ ಡ್ರೈವರ್ ಅಲ್ಲಿ ಹಾರ ಇಟ್ಟಿದ್ದಾರೆ ನೋಡಿ.